Freedom TV, ನಾನು ಸಾಹಿಲ್. ಮೊದಲಿಗೆ ಹೆಡ್ಲೈನ್ಸ್. ಸಿದ್ದಾಪುರ ಗ್ರಾಮಸ್ಥರಿಂದ ಮತದಾನ ಬಹಿಷ್ಕಾರ. ಗಣಿ ಬಾಧಿತ ಗ್ರಾಮ, ಆದ್ರೆ ಡಿಎಂಎಫ್ ಫಂಡ್ ನೀಡ್ತಿಲ್ಲ. ರಾತ್ರೋರಾತ್ರಿ ಪ್ಲೇ ಕಾರ್ಡ್ ಹಿಡಿದು ಗ್ರಾಮಸ್ಥರ ಪ್ರತಿಭಟನೆ. ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ವಿರುದ್ಧ ಆಕ್ರೋಶ, ಕೋವಿಡ್ ಭ್ರಷ್ಟ ಎಂದು ಕಿಡಿ, ದಾಖಲೆ ಬಿಚ್ಚಿಡುವುದಾಗಿ ಬೆದರಿಕೆ. ಮಾತೆಯರ ಮಾಂಗಲ್ಯದ ಮೇಲೂ congress ಕಣ್ಣಿಟ್ಟಿದೆ. ಕೈ ಕಮಲದ ನಡುವೆ ತೆರಿಗೆ ಸಂಘರ್ಷ, ಮೋದಿ ಹೇಳಿಕೆಗೆ ವ್ಯಾಪಕ ಖಂಡನೆ. ಕರಾವಳಿಯಲ್ಲಿ ಕೇಸರಿ ಕಲಿಗಳಿಗೆ ಶುರುವಾಯಿತು ಢವಢವ. ನಮ್ಮ ಮತ ನೋಟಾಗೆ ಎಂದ ಸೌಜನ್ಯ ಪರ ಹೋರಾಟಗಾರರು. ಫುಲ್ ಆಕ್ಟಿವ್ ಆಯಿತು ನೋಟಾ ಕ್ಯಾಂಪೇನ್. ಗನ್ ಪಾಯಿಂಟ್ ಇಟ್ಟು 40 ಲಕ್ಷ ದರೋಡೆ. ವರ್ಣಾ ಕಾರ್ನಲ್ಲಿ ಬಂದಿದ್ದ ಲೂಟಿ ಗ್ಯಾಂಗ್. ಸಹಕಾರ ನಗರ ಕಾವೇರಿ ಸ್ಕೂಲ್ ಹಿಂಭಾಗ ಘಟನೆ. ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಬಿಗ್ ಬ್ರೇಕಿಂಗ್ ಸುದ್ದಿ ಇದು. ಗ್ರಾಮಕ್ಕೆ ಗ್ರಾಮವೇ ಈಗ ಮತ ಬಹಿಷ್ಕಾರ ಮಾಡಿದೆ. ಮತ ಬಹಿಷ್ಕಾರದ ಎಚ್ಚರಿಕೆಯನ್ನ ನೀಡ್ತಾ ಇದೆ. ಸಿದ್ದಾಪುರ ಗಣಿ ಬಾಧಿತ ಗ್ರಾಮ ಅದು, ಆದ್ರೆ ಡಿಎಂಎಫ್ ಫಂಡ್ ನೀಡ್ತಾ ಇಲ್ಲ. ಹಾಗಾಗಿ ಗ್ರಾಮದಲ್ಲಿರುವ ಯಾರು ಕೂಡ ಈ ಬಾರಿ ಮತವನ್ನ ನೀಡೋದಿಲ್ಲ. ಇದು ಮತ ಬಹಿಷ್ಕಾರಕ್ಕೆ ಸಂಬಂಧಪಟ್ಟ ಬಿಗ್ ಬ್ರೇಕಿಂಗ್ ಸುದ್ದಿ. ಎಸ್, ಸಿದ್ದಾಪುರ ಗಣಿ ಬಾಧಿತ ಗ್ರಾಮ. ಗ್ರಾಮಸ್ಥರಿಂದ ಮತದಾನ ಬಹಿಷ್ಕಾರದ ಎಚ್ಚರಿಕೆ. ಎಸ್, ಗ್ರಾಮಕ್ಕೆ ಗ್ರಾಮ ಮತದಾನ ಬಹಿಷ್ಕಾರಕ್ಕೆ ಎದ್ದು ನಿಂತಿದೆ ಸಿದ್ದಾಪುರ ಗಣಿ ಬಾಧಿತ ಗ್ರಾಮ. ಆದ್ರೆ ಡಿಎಂಎಫ್ ಫಂಡ್ ನೀಡ್ತಾ ಇಲ್ಲ. ಇಲ್ಲಿ ಸಿದ್ದಾಪುರ ಎನ್ನುವಂತಹದ್ದು ಗಣಿ ಗ್ರಾಮ. ಅದು ಗ್ರಾಮದಲ್ಲಿ ಗಣಿಗಾರಿಕೆ ಇದ್ರೂ ಕೂಡ ಯಾವುದೇ ಸೌಲಭ್ಯಗಳಿಲ್ಲ. ಮತದಾನ ಬಹಿಷ್ಕರಿಸಿ ಗ್ರಾಮಸ್ಥರ ಆಕ್ರೋಶಗಳು ಭುಗಿಲೆದ್ದಿದೆ. ಎಸ್, ರಾತ್ರೋರಾತ್ರಿ ಪ್ಲೇ ಕಾರ್ಡ್ ಹಿಡಿದು ಗ್ರಾಮಸ್ಥರ ಪ್ರತಿಭಟನೆ. ನೀವು ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಗ್ರಾಮಕ್ಕೆ ಗ್ರಾಮವೇ ಪ್ಲೇ ಕಾರ್ಡ್ ಹಿಡಿದುಕೊಂಡು ಪ್ರತಿಭಟನೆ ಮಾಡ್ತಾ ಇದೆ.
ಗ್ರಾಮಸ್ಥರು ಹೊಸದಾಗಿ ಒಕ್ಕೊರಲಿನಿಂದ ಮತದಾನವನ್ನ ಬಹಿಷ್ಕಾರ.
ಅಂದ್ರೆ chitradurga ತಾಲೂಕಿನ ಸಿರಿಗೆರೆ ಸಿದ್ದಾಪುರ ಅನ್ನುವಂತಹ ಗ್ರಾಮ ಇದೆಯಲ್ಲ, ಇಲ್ಲಿ ಗಣಿಗಾರಿಕೆ ನಡೆಯುತ್ತೆ. ಒಂದು ಗ್ರಾಮದ ಇಷ್ಟೇ ಕಿಲೋಮೀಟರ್ ಅಂತರದಲ್ಲಿ ಗಣಿಗಾರಿಕೆ ನಡಿಬೇಕು ಎನ್ನುವಂತಹ ನಿಯಮಗಳಿರುತ್ತೆ. ಆದ್ರೂ ಕೂಡ 2 ಕಿಲೋಮೀಟರ್ ಅಂತರದಲ್ಲಿ ಗಣಿಗಾರಿಕೆ ಇದ್ರೂ ಕೂಡ ಇದು ಒಂಥರ ಗಣಿಗಾರಿಕೆ ಬಾಧಿತ ಗ್ರಾಮ ಅನ್ನುವಂತಹದ್ದು ಕನ್ಸಿಡರ್ ಮಾಡಿಕೊಳ್ಳಲಾಗಿದೆ.
ಮೈನಿಂಗ್ ಮತ್ತು ಮ್ಯಾಂಗನೀಸ್ ಎರಡು ಗಣಿಗಾರಿಕೆ ಈ ಗಣಿಗಾರಿಕೆಯಲ್ಲಿ ಗಣಿ ಬಾಧಿತ ಪ್ರದೇಶ ಅಂತ ಹೇಳಿ ಮೈನಿಂಗ್ ನಡೀತಕ್ಕಂಥ ಜಾಗದಿಂದ ಹಿಡಿದು 12 ಕಿಲೋಮೀಟರ್ ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ.
ಆ ಲೀಸ್ಟ್ ನಲ್ಲಿ ಕೂಡ ಈ ಹಿಂದೆ ಹೆಸರಿತ್ತು ಈ ಗ್ರಾಮ ಗಣಿ ಬಾಧಿತ ಗ್ರಾಮ ಅಂತ. ಆದ್ರೆ ಈಗ ಆ ಲಿಸ್ಟ್ ನಲ್ಲಿ ಆ ಗ್ರಾಮದ ಹೆಸರೇ ಮಾಯವಾಗಿದೆ.
ಕೇವಲ 2 ಕಿಲೋಮೀಟರ್ ಅಂತ ನಮ್ಮ
ಹಾಗಾಗಿ ಚುನಾವಣೆಯ ಹೊಸ್ತಿಲ್ನಲ್ಲಿ ಈ ತರಹದ ಬಹಿಷ್ಕಾರಗಳು ಸಾಕಷ್ಟು ನಾವು ಕೇಳ್ತೀವಿ.
ಸೇರ್ಪಡೆಗೊಂಡಿದ್ರು ಕೂಡ ಈಗ ತಿರಸ್ಕೃತಗೊಳಿಸಿದ್ದಾರೆ.
ಆದ್ರೆ ಮೊದಲ ಬಾರಿ ಸಿದ್ದಾಪುರ ಗ್ರಾಮದಲ್ಲಿ ಈ ತರಹದ ಬೃಹತ್ ಆಕ್ರೋಶ ಇದೆಯಲ್ಲ, ಇದು ನಾವು ಮೊದಲ ಬಾರಿ ಕೇಳ್ತಾ ಇರುವಂತಹದ್ದು.
ಯಾವ ಗೊತ್ತಿಲ್ಲ. ಗಣಿಗಾರಿಕೆ DMF ಫಂಡಿಂದ ಬರ್ತಕ್ಕಂಥ ಯಾವುದೇ ಸವಲತ್ತನ್ನು ನಮ್ಮ ಗ್ರಾಮ ಇಲ್ಲ.
ರಾತ್ರೋರಾತ್ರಿ ಪ್ಲೇ ಕಾರ್ಡ್ ಹಿಡಿದು ಗ್ರಾಮಸ್ಥರ ಪ್ರತಿಭಟನೆಗಳು ನಡೀತಾ ಇದೆ.
ಹಾಗಾಗಿ ನಮ್ಮ ಗ್ರಾಮಸ್ಥರೆಲ್ಲ ಒಗ್ಗಟ್ಟಿನಿಂದ ತೀರ್ಮಾನ ಮಾಡಿ ತುಂಬಾ ಹತ್ತಿರದ ಗ್ರಾಮ ಅದರ ಧೂಳು ಮತ್ತು ಮೈನಿಂಗ್ ಧೂಳು ಮತ್ತು ನಮ್ದು chitradurga ಜಿಲ್ಲೆ chitradurga ತಾಲೂಕು ಭರಮಸಾಗರ ಹೋಬಳಿಯ ಸಿರಿಗೆರೆ ಪಕ್ಕದ ಒಂದು ಚಿಕ್ಕ ಗ್ರಾಮ ಸಿದ್ದಾಪುರ ಅಂತ ಹೇಳಿ.
ನೀವು ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ, ಗ್ರಾಮಕ್ಕೆ ಗ್ರಾಮವೇ ಇದೆ.
ನಮ್ಮ ಗ್ರಾಮದಿಂದ ಸುಮಾರು 1.5ರಿಂದ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಮೈನಿಂಗ್ ಮತ್ತು ಮ್ಯಾಂಗನೀಸ್ ಈ ಎರಡು ಗಣಿಗಾರಿಕೆ ನಡೀತಾ ಇದೆ. ಈ ಗಣಿಗಾರಿಕೆಯಲ್ಲಿ ಗಣಿ ಬಾಧಿತ ಪ್ರದೇಶ ಅಂತ ಹೇಳಿ ಮೈನಿಂಗ್ ನಡೀತಕ್ಕಂಥ ಜಾಗದಿಂದ ಹಿಡಿದು 12 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ. ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮವನ್ನ ಈ ಕ್ಷಣದವರೆಗೂ ಸೇರ್ಪಡೆಗೊಂಡಿದ್ರು ಕೂಡ ಈಗ ತಿರಸ್ಕೃತಗೊಳಿಸಿದ್ದಾರೆ. ಯಾವ ಉದ್ದೇಶದಿಂದ ತಿರಸ್ಕೃತಗೊಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಗಣಿಗಾರಿಕೆ DMF ಫಂಡಿಂದ ಬರ್ತಕ್ಕಂಥ ಯಾವುದೇ ಸವಲತ್ತನ್ನು ನಮ್ಮ ಗ್ರಾಮ ಇದುವರೆಗೆ ಪಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಗ್ರಾಮಸ್ಥರೆಲ್ಲ ಒಕ್ಕೊರಲಿನಿಂದ ತೀರ್ಮಾನ ಮಾಡಿ ತುಂಬಾ ಹತ್ತಿರದ ಗ್ರಾಮ ಅದರ ಮೈನ್ಸಿನ ಧೂಳು ಮತ್ತು ಮೈನಿಂಗ್ ಧೂಳು ಮತ್ತು ಅದರ ಹಾವಭಾವ ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಗ್ರಾಮ ನಮ್ದಾಗಿದ್ರು ಕೂಡ ಇದುವರೆಗೆ ಯಾವುದೇ ಸವಲತ್ತು ದೊರೆತಿಲ್ಲ. ಆದ ಕಾರಣದಿಂದ ನಮ್ಮ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರಷ್ಟು ಒಂದಾಗಿ ಕೂತು ಒಕ್ಕೊರಲಿನಿಂದ ಮತದಾನವನ್ನ ಬಹಿಷ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಮ್ದು chitradurga ಜಿಲ್ಲೆ chitradurga ತಾಲೂಕು ಭರಮಸಾಗರ ಹೋಬಳಿಯ ಸಿರಿಗೆರೆ ಪಕ್ಕದ ಒಂದು ಚಿಕ್ಕ ಗ್ರಾಮ ಸಿದ್ದಾಪುರ ಅಂತ ಹೇಳಿ. ನಮ್ಮ ಗ್ರಾಮದಿಂದ ಸುಮಾರು 1.5ರಿಂದ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಮೈನಿಂಗ್ ಮತ್ತು ಮ್ಯಾಂಗನೀಸ್ ಈ ಎರಡು ಗಣಿಗಾರಿಕೆ ನಡೀತಾ ಇದೆ. ಈ ಗಣಿಗಾರಿಕೆಯಲ್ಲಿ ಗಣಿ ಬಾಧಿತ ಪ್ರದೇಶ ಅಂತ ಹೇಳಿ ಮೈನಿಂಗ್ ನಡೀತಕ್ಕಂಥ ಜಾಗದಿಂದ ಹಿಡಿದು 12 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ. ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮವನ್ನ ಈ ಕ್ಷಣದವರೆಗೂ ಸೇರ್ಪಡೆಗೊಂಡಿದ್ರು ಕೂಡ ಈಗ ತಿರಸ್ಕೃತಗೊಳಿಸಿದ್ದಾರೆ. ಯಾವ ಉದ್ದೇಶದಿಂದ ತಿರಸ್ಕೃತಗೊಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಗಣಿಗಾರಿಕೆ DMF ಫಂಡಿಂದ ಬರ್ತಕ್ಕಂಥ ಯಾವುದೇ ಸವಲತ್ತನ್ನು ನಮ್ಮ ಗ್ರಾಮ ಇದುವರೆಗೆ ಪಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಗ್ರಾಮಸ್ಥರೆಲ್ಲ ಒಕ್ಕೊರಲಿನಿಂದ ತೀರ್ಮಾನ ಮಾಡಿ ತುಂಬಾ ಹತ್ತಿರದ ಗ್ರಾಮ ಅದರ ಮೈನ್ಸಿನ ಧೂಳು ಮತ್ತು ಮೈನಿಂಗ್ ಧೂಳು ಮತ್ತು ಅದರ ಹಾವಭಾವ ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಗ್ರಾಮ ನಮ್ದಾಗಿದ್ರು ಕೂಡ ಇದುವರೆಗೆ ಯಾವುದೇ ಸವಲತ್ತು ದೊರೆತಿಲ್ಲ. ಆದ ಕಾರಣದಿಂದ ನಮ್ಮ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರಷ್ಟು ಒಂದಾಗಿ ಕೂತು ಒಕ್ಕೊರಲಿನಿಂದ ಮತದಾನವನ್ನ ಬಹಿಷ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಮ್ದು chitradurga ಜಿಲ್ಲೆ chitradurga ತಾಲೂಕು ಭರಮಸಾಗರ ಹೋಬಳಿಯ ಸಿರಿಗೆರೆ ಪಕ್ಕದ ಒಂದು ಚಿಕ್ಕ ಗ್ರಾಮ ಸಿದ್ದಾಪುರ ಅಂತ ಹೇಳಿ. ನಮ್ಮ ಗ್ರಾಮದಿಂದ ಸುಮಾರು 1.5ರಿಂದ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಮೈನಿಂಗ್ ಮತ್ತು ಮ್ಯಾಂಗನೀಸ್ ಈ ಎರಡು ಗಣಿಗಾರಿಕೆ ನಡೀತಾ ಇದೆ. ಈ ಗಣಿಗಾರಿಕೆಯಲ್ಲಿ ಗಣಿ ಬಾಧಿತ ಪ್ರದೇಶ ಅಂತ ಹೇಳಿ ಮೈನಿಂಗ್ ನಡೀತಕ್ಕಂಥ ಜಾಗದಿಂದ ಹಿಡಿದು 12 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ. ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮವನ್ನ ಈ ಕ್ಷಣದವರೆಗೂ ಸೇರ್ಪಡೆಗೊಂಡಿದ್ರು ಕೂಡ ಈಗ ತಿರಸ್ಕೃತಗೊಳಿಸಿದ್ದಾರೆ. ಯಾವ ಉದ್ದೇಶದಿಂದ ತಿರಸ್ಕೃತಗೊಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಗಣಿಗಾರಿಕೆ DMF ಫಂಡಿಂದ ಬರ್ತಕ್ಕಂಥ ಯಾವುದೇ ಸವಲತ್ತನ್ನು ನಮ್ಮ ಗ್ರಾಮ ಇದುವರೆಗೆ ಪಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಗ್ರಾಮಸ್ಥರೆಲ್ಲ ಒಕ್ಕೊರಲಿನಿಂದ ತೀರ್ಮಾನ ಮಾಡಿ ತುಂಬಾ ಹತ್ತಿರದ ಗ್ರಾಮ ಅದರ ಮೈನ್ಸಿನ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಕುಮಾರಸ್ವಾಮಿ ಈಗ ನೇರ ಫೋನ್ ಸಂಪರ್ಕದಲ್ಲಿದ್ದಾರೆ. ಕುಮಾರಸ್ವಾಮಿ, ಇದರಲ್ಲಿ ಪ್ರಮುಖವಾಗಿ 12 ಗ್ರಾಮಗಳು ಗಣಿ ಬಾಧಿತ ಗ್ರಾಮಗಳ ಲೀಸ್ಟ್ ನಲ್ಲಿ ಬರುತ್ತೆ. ಒಂದು ಕಡೆ ವಾದ ಇದೆ, ಈ ಗ್ರಾಮ ಆ ಲೀಸ್ಟ್ ನಲ್ಲಿ ಇಲ್ಲ ಎನ್ನುವಂತಹದ್ದು. ಏನಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕುಮಾರಸ್ವಾಮಿ?
ಗಣಿ ಬಾಧಿತ ಪ್ರದೇಶ ಅಂತ ಹೇಳಿದ್ರೆ ಒಂದು DMF ನಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಬೇಕು, ಆ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು, ಮತ್ತೆ ಪ್ರತಿಯೊಂದು ಮೂಲಭೂತ ಸೌಕರ್ಯಗಳನ್ನು ಕೂಡ ಕೊಡಬೇಕು ಅನ್ನೋದು ಒಂದು ನಿಯಮ. ಆ ನಿಯಮವನ್ನ ಮೀರಿ ಕೂಡ ಇವತ್ತು ಆ ಒಂದು ಗ್ರಾಮಕ್ಕೆ ಯಾವುದೇ ಅಭಿವೃದ್ಧಿ ಆಗಿಲ್ಲ ಅನ್ನೋದೊಂದು ಗ್ರಾಮಸ್ಥರ ಆರೋಪ. ಸುಮಾರು 12 ವರ್ಷಗಳು ಕಳೆದರೂ ಕೂಡ ನಮ್ಮ ಒಂದು ಗ್ರಾಮವನ್ನ ತಿರಸ್ಕರಿಸಲಾಗಿದೆ, ಬೇಜವಾಬ್ದಾರಿಯಿಂದ ನೋಡ್ಕೊಳ್ಳಲಾಗಿದೆ ಅನ್ನೋದು ಒಂದು ಆರೋಪವನ್ನು ಅವರು ಹೇಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಬೇಸತ್ತಿರುವಂತಹ ಜನರು, ಯಾವುದೇ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿರುವಂತಹ ಆ ಗ್ರಾಮಸ್ಥರು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಒಂದು ತಮ್ಮ ಮತದಾನವನ್ನ ಬಹಿಷ್ಕಾರ ಮಾಡುವಂತಹ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇನ್ನಾದ್ರೂ ಕೂಡ ಯಾವ ಜನಪ್ರತಿನಿಧಿಗಳಾಗ್ಲೂ ಆದರೂ ಕೂಡ ಮತ್ತು ಇನ್ನು ಜಿಲ್ಲಾಡಳಿತ ಕೂಡ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ ಅನ್ನೋದು ಅಲ್ಲಿನ ಆ ಒಂದು ಗ್ರಾಮಸ್ಥರ ಆರೋಪವಾಗಿದೆ. ಆದ್ರಿಂದ ಇಂದು ಕೊನೆಯದಾಗಿ ಒಂದು ಮತದಾನದ ಬಹಿಷ್ಕಾರವನ್ನು ಮಾಡಿದ್ರಾದ್ರೂ ಕೂಡ ಗ್ರಾಮವನ್ನ ಅಭಿವೃದ್ಧಿ ಮಾಡ್ತಾರೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ ಸೋಯಲ್.
ಎಸ್, ಅಲ್ಲ, ಇಲ್ಲಿ ನಾನು ದೃಶ್ಯವನ್ನ ಗಮನಿಸ್ತಾ ಇದ್ದೆ. ಒಂದು ಗ್ರಾಮಕ್ಕೆ ಗ್ರಾಮವೇ ನಿಂತ್ಕೊಳ್ಳುವಂತೆ ಭಾಸವಾಗ್ತಾ ಇತ್ತು. ಎಷ್ಟು ಸಂಖ್ಯೆ, ಯಾರಾದ್ರೂ ಪಕ್ಷದ ನಾಯಕರುಗಳೇನಾದ್ರೂ ಇವರನ್ನ ಸಮೀಪಿಸಿದ್ರ ಎನ್ನುವಂತಹದ್ದು ಕುಮಾರಸ್ವಾಮಿ?
ಸೋಯಲ್, ಇದುವರೆಗೂ ಕೂಡ ಯಾವುದೇ ಪಕ್ಷದವರು ಕೂಡ ಇಲ್ಲಿ ಭೇಟಿ ಕೊಟ್ಟಿಲ್ಲ. ಆದ್ರೆ ಜಿಲ್ಲಾಡಳಿತ ಒಂದು ಕೊಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿತ್ತು. ಆದ್ರೆ ಇದುವರೆಗೂ ಕೂಡ ಕೊಟ್ಟಿದ್ರೋ ಇಲ್ವೋ ಆದ್ರೂ ಕೂಡ ಮಾಹಿತಿ ಇಲ್ಲ. ಯಾಕಂತಂದ್ರೆ ಇದು ಕೂಡ ಜಿಲ್ಲಾಡಳಿತದ ಗಮನಕ್ಕೆ ಹೋಗಿದೆ. ಮತ್ತೆ ಅಲ್ಲಿನ ಏನು chitradurga ತಾಲೂಕಿನ ತಹಶೀಲ್ದಾರ್ ಇದ್ದಾರೆ, ಅವರ ಮೂಲಕ ಅವರನ್ನ ಭೇಟಿ ಮಾಡಿ ಅವರ ಮನವೊಲಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿದೆ ಸೋಯಲ್.
ಎಸ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಕುಮಾರಸ್ವಾಮಿ. ಈಗ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಸಾಕಷ್ಟು ಮುಖಂಡರು ಮನವೊಲಿಸುವಂತಹ ಪ್ರಯತ್ನಗಳು ಮಾಡ್ತಾ ಇದ್ರು, ಆದ್ರೆ ಈ ಗ್ರಾಮವನ್ನ ತಣಿಸುವಂತಹ ಅಥವಾ ಮನವೊಲಿಸುವಂತಹ ಯಾವ ಪ್ರಯತ್ನಗಳು ಕೂಡ ಸಕ್ಸಸ್ ಆಗ್ಲಿಲ್ಲ ಅನ್ನುವಂತಹದ್ದು. ಕಾರಣ, ಗಣಿ ಬಾಧಿತ ಗ್ರಾಮಗಳ ಲೀಸ್ಟ್ ನಲ್ಲಿ ಈ ಗ್ರಾಮ ಉಲ್ಲೇಖವಿತ್ತು, ಆದ್ರೆ ಇದ್ದಕ್ಕಿದ್ದ ಹಾಗೆ ಅದು ಮಾಯವಾಗುತ್ತೆ. ಅದಕ್ಕೆ ಅನುಸಾರವಾದಂತಹ ಯಾವುದೇ ರೀತಿಯ ಸೌಕರ್ಯಗಳು ತಿಳಿಯೋದಿಲ್ಲ ಎನ್ನುವಂತಹದ್ದು.
ಗಣಿಗಾರಿಕೆ ನಡೀತಾ ಇದೆ. ಮೈನಿಂಗ್ ಮತ್ತು
ಎಲೆಕ್ಷನ್ ಹೊಸ್ತಿಲಲ್ಲಿ ಮತ್ತೊಂದು ಬಹಿಷ್ಕಾರದ ಸುದ್ದಿ. ರೈತ ಸಮುದಾಯ ಹಾಗೂ ಕರ್ನಾಟಕ ರೈತ ಸಂಘದಿಂದ ಮತ್ತೊಂದು ಬಹಿಷ್ಕಾರದ ಸ್ಫೋಟಕ ಸುದ್ದಿ ಇದು. ಚುನಾವಣೆ ಹೊಸ್ತಿಲಲ್ಲಿ bjp ಗೆ ಇದು ಬಿಗ್ ಶಾಕ್ ಆಗಿ ಪರಿಣಮಿಸಬಹುದು. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿದೆ ಅಂತ ಅದೇ ಮುಖಂಡರು ಹೇಳ್ತಾ ಇದ್ದಾರೆ. ಎಸ್, ಇದು ರೈತ ಸಮುದಾಯ ಹಾಗೂ ಕರ್ನಾಟಕ ರೈತ ಸಂಘದಿಂದ ಬಹಿಷ್ಕಾರ. ಎಲೆಕ್ಷನ್ ಹೊಸ್ತಿಲಲ್ಲಿ ಇದು ಒಂಥರ ಬಿಗ್ ಶಾಕ್ ಆಗಬಹುದು ಚುನಾವಣೆ ಹೊಸ್ತಿಲಲ್ಲಿ bjp ಗೆ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿದೆ ಎಂದಿರುವ ರೈತ ಸಂಘ ಯಾರಿಗೂ ಬೆಂಬಲ ಕೊಡಲ್ಲ. ರೈತ ಸಂಘದ ಇದು ಒಂತರಹದ ಬೇಡಿಕೆ ಅಥವಾ ಅವರ ಆಕ್ರೋಶ. 752 ರೈತರ ಆತ್ಮಹತ್ಯೆಗಳಾಗಿವೆ ರಾಜ್ಯದಲ್ಲಿ, ಆತ್ಮಹತ್ಯೆಗಳಾಗಿವೆ. ದೇಶದ ಬೆನ್ನೆಲುಬನ್ನ ಎದುರಾಕಿಕೊಳ್ತೀರಾ? ಇದು ರೈತ ಸಂಘದ ಪ್ರಶ್ನೆ. ಹೊಸಪೇಟೆಯಲ್ಲಿ ರೈತ ಮುಖಂಡ ವೀರಸಂಗಯ್ಯ ಸ್ಫೋಟಕ ಹೇಳಿಕೆ ನೀಡಿರುವಂತಹದ್ದು. ಎಲೆಕ್ಷನ್ ಹೊಸ್ತಿಲಲ್ಲಿ ಇದು bjp ಗೆ ಶಾಕಿಂಗ್ ನ್ಯೂಸ್ ಆಗಿ ಪರಿಣಮಿಸಬಹುದು. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿದೆ ಎನ್ನುವಂತಹ ಹೇಳಿಕೆ. ರೈತ ಸಮುದಾಯ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಈ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂತಹದ್ದು. ಚುನಾವಣೆ ಹೊಸ್ತಿಲಲ್ಲಿ ಇದು bjp ಗೆ ಶಾಕ್ ಆಗಬಹುದು. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿದೆ ಎಂದಿರುವ ರೈತ ಸಂಘ ಯಾರಿಗೂ ಬೆಂಬಲ ಕೊಡಲ್ಲ. ಇಂತಹದ್ದೇ ಪಕ್ಷಕ್ಕೆ ಸೀಮಿತ ಅಲ್ಲ ನಮ್ಮ ಆಕ್ರೋಶ, ಯಾವ ಪಕ್ಷಕ್ಕೂ ನಮ್ಮ ಬೆಂಬಲಗಳಿಲ್ಲ. ಕಾರಣ ದೇಶದ ಬೆನ್ನೆಲುಬು 752 ರೈತರ ಆತ್ಮಹತ್ಯೆಗಳಾಗಿದೆ. ದೇಶದ ಬೆನ್ನೆಲುಬನ್ನ ನೀವು ಎದುರಾಕಿಕೊಳ್ಳಬೇಡಿ, ಇದು ಎಚ್ಚರಿಕೆ ಅನ್ನೋ ರೀತಿಯಲ್ಲಿ ಅವರ ಪ್ರತಿಭಟನೆಗಳು ಅಥವಾ ಅವರ ಆಕ್ರೋಶಗಳು. ಹೊಸಪೇಟೆಯಲ್ಲಿ ರೈತ ಮುಖಂಡ ವೀರಸಂಗಯ್ಯ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ಆ ವೇಳೆ ಅವರಲ್ಲಿ ಬಂದಂತಹ ಸ್ಫೋಟಕ ಹೇಳಿಕೆ ಇದು. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿದೆ ಅನ್ನೋದು ಒಂದು ಸಿಂಪಲ್ ಮ್ಯಾಟರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಗೆ ತಲುಪೋದು ಯಾವಾಗ? ಯಾವಾಗ ಅಂದ್ರೆ ದೇಶದ ಬೆನ್ನೆಲುಬನ್ನ ನಿರಾಕರಿಸಿದಾಗ, ದೇಶದ ಬೆನ್ನೆಲುಬನ್ನ ಅವರು ನಿರ್ಲಕ್ಷ್ಯಕ್ಕೆ ಒಳಪಡಿಸಿದಾಗ. ಈ ಒಂದು ಹೇಳಿಕೆ ಬಹಳಷ್ಟು ದರ್ದಿಂದ ಬಂದಂತಹ ಹೇಳಿಕೆ ಅಂತ ಹೇಳ್ಬೋದು. ಯಾರಿಗೂ ಕೂಡ ಬೆಂಬಲ ಕೊಡೋದಿಲ್ಲ. 752 ರೈತರ ಆತ್ಮಹತ್ಯೆಗಳಾಗಿದೆ ರಾಜ್ಯದಲ್ಲಿ, ಬ್ಯಾಕ್ ಟು ಬ್ಯಾಕ್ ಸುಸೈಡ್ ಕೇಸಸ್ಗಳು. ಎಸ್, ಇದು ರೈತರ ಆಕ್ರೋಶದ ಮಾತು. ದೇಶದ ಬೆನ್ನೆಲುಬನ್ನ ಎದುರಾಕೋಬೇಡಿ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಇದು ಎಲೆಕ್ಷನ್ ಹೊಸ್ತಿಲಲ್ಲಿ bjp ಗೋ ಅಥವಾ congress ಸಿಗೋ ಎರಡಕ್ಕೂ ಕೂಡ ಶಾಕಿಂಗ್ ನ್ಯೂಸೇ. ಎಸ್, ಇವರು ಕೂಡ ಈಗ ಮತ ಬಹಿಷ್ಕಾರ ಮಾಡ್ತಾ ಇದ್ದಾರೆ. ರೈತ ಸಮುದಾಯ ಹಾಗೂ ಕರ್ನಾಟಕ ರೈತ ಸಂಘ. ಕರ್ನಾಟಕದ ರೈತ ಸಂಘ ಬಹಿಷ್ಕಾರ ಮಾಡಿದ್ರೆ ಎಂತವರನ್ನು ಯಾರನ್ನು ಕೂಡ ಸೆಳೆಯುತ್ತೆ ಇದು. ಕಾರಣ ಇದು ಎಲೆಕ್ಷನ್ ಹೊಸ್ತಿಲಿನ ಸಮಯ, ಇದು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿದೆ ಎನ್ನುವಂತಹದ್ದು. ಯಾರಿಗೂ ಬೆಂಬಲ ಕೊಡಲ್ಲ, bjp ಆಗಿರ್ಲಿ, congress ಆಗಿರ್ಲಿ, ಮೈತ್ರಿ ಆಗಿರ್ಲಿ, ಯಾವುದಕ್ಕೂ ನಮ್ಮ ಬೆಂಬಲವಿಲ್ಲ. ಎಸ್, ಎಸ್, ನೀವು ದೃಶ್ಯವನ್ನ ಗಮನಿಸ್ತಾ ಇರಬಹುದು. ರೈತ ಬೆಳೆದಂತಹ ಬೆಳೆಗೆ ರೈತ ಕೊಡುವಂತಹ ಬೆಲೆ ಮತ್ತು ಗೌರವ ನಿಮಗೆ ಗೊತ್ತೇ ಇದೆ. ಆ ತರಹದ ಬೆಳೆಯನ್ನು ಕೂಡ ರೈತ ಭೂಮಿಗೆ ಚೆಲ್ಲಿ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾನೆ. ಅದರರ್ಥ ರೈತರ ಮನಸ್ಸಲ್ಲಿರುವ ಜ್ವಾಲಾಮುಖಿ, ಆ ಒಂದು ಕೋಪ ಅಥವಾ ಸರ್ಕಾರದ ಮೇಲಿರುವಂತಹ ಆ ಒಂದು ದ್ವೇಷ ಅದರಲ್ಲಿ ನಮಗೆ ಬಹಳಷ್ಟು ಸ್ಪಷ್ಟವಾಗಿ ಕೇಳ್ತಾ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಿರೇಮಠ್, ರೈತರು ಬೆಳೆದಂತಹ ಬೆಳೆಗಳನ್ನು ಕೂಡ ಭೂಮಿಗೆ ಚೆಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂತಹದ್ದು ಯಾವ ಕಾರಣಕ್ಕೋಸ್ಕರ ಈ ಬಹಿಷ್ಕಾರ ಅಂತ?
ಸಾಹಿಲ್, ಈಗ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಜಿಲ್ಲಾ ಕೇಂದ್ರ ಪುನೀತ್ ರಾಜ್ಕುಮಾರ್ ಸರ್ಕಲ್ ನಲ್ಲಿ ರೈತರು ತಮ್ಮ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಡೆ ಸರ್ಕಾರಕ್ಕೆ ಕೂಡ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಏನು ಬೆಂಬಲ ಬೆಲೆ ಇಲ್ದೇನೆ ಈರುಳ್ಳಿ ಬೆಲೆ ಇವತ್ತು ಮಾರ್ಕೆಟ್ ಅಲ್ಲಿ ತಾವು ಗಮನಿಸಬೇಕಾದಂತದ್ದು ಏನಂತ ಹೇಳಿದ್ರೆ ಕ್ವಿಂಟಲ್ಗೆ 400 ರೂಪಾಯಿಂದ 500 ರೂಪಾಯಿ ಆಗಿದೆ. ಈ ಕಾರಣಕ್ಕೋಸ್ಕರ ರೈತರು ಬೆಳೆದಂತ ಬೆಳೆಯನ್ನ ಪಾಪ ಕಷ್ಟಪಟ್ಟು ಬೆಳೆದಿರ್ತಾರೆ, ಅಂತ ಬೆಳೆಯನ್ನ ಇವತ್ತು ರಸ್ತೆಗೆ ಚೆಲ್ಬಿಟ್ಟು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಕರ್ನಾಟಕ ರಾಜ್ಯ ರೈತ ಸಂಘದ ಏನು ಮುಖಂಡರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಇವತ್ತು ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಈ ರೀತಿಯಾಗಿ ಹೇಳ್ತಾ ಹೋಗ್ತಾರೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ bjp ಮಿತ್ರ ಪಕ್ಷಕ್ಕೆ ಮತ್ತು ಆ ಮಿತ್ರ ಪಕ್ಷಕ್ಕೆ ಮತ್ತು bjp ಗೆ ನಾವು ಮತ ಹಾಕೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಈ ಬಾರಿ MP ಚುನಾವಣೆಯಲ್ಲಿ bjp ಗೆ ಯಾವುದೇ ರೀತಿ ಬೆಂಬಲ ಕೊಡೋದಿಲ್ಲ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀನಾಯ ಸ್ಥಿತಿಯಲ್ಲಿದೆ. ಕೃಷಿ ವಲಯ ಕಳೆದ 13 ತಿಂಗಳ ಸುದೀರ್ಘ ಹೋರಾಟದಲ್ಲಿ ಸುಮಾರು 752 ರೈತರನ್ನ ಕಳೆದುಕೊಂಡಿದೆ. ಕಳೆದ 2 ವರ್ಷದ ಮಧ್ಯೆ 1,75,000 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಈ ಸರ್ಕಾರದ ನೀತಿಯಿಂದ. ಕೃಷಿ ಉಳಿವಿಗಾಗಿ MSP ಜಾರಿ ಮಾಡ್ತೇವೆ ಅಂತ ಹೇಳಿದ್ರು, ಕೃಷಿ ಸಾಲ ಕೂಡ ಮನ್ನಾ ಮಾಡಲಿಲ್ಲ. ವಿದ್ಯುತ್ ಮತ್ತು ಭೂ ಸುಧಾರಣಾ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಈಗಲೂ ಕೂಡ ತೂಗುಗತಿಯನ್ನಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು. ಇಡೀ ರೈತ ಸಮುದಾಯ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ bjp ಹಾಗೂ ಮಿತ್ರ ಪಕ್ಷಕ್ಕೆ ನಮ್ಮ ಓಟು ಇಲ್ಲ ಅನ್ನುವಂಥದ್ದು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿರ್ತಕ್ಕಂಥದ್ದು. ಈ ರೀತಿಯಾಗಿ ನೋಡೋದಾದ್ರೆ ಸಾಹಿಲ್, ಈಗ ರಾಜ್ಯ ಏನು ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ. ಏನು 3 ಕೃಷಿ ಕಾಯ್ದೆಯನ್ನ ವಾಪಸ್ ತಗೊಳ್ತೀವಿ ಅಂತ ಮೋದಿ ಅವರು ಹೇಳ್ತಾರೆ. ಆ ಒಂದು ಹೇಳಿಕೆ ಇವತ್ತಿಗೂ ಕೂಡ ಅದನ್ನ ತಾವು ಪ್ರೂವ್ ಮಾಡಕ್ ಆಗಿರ್ಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ 3 ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಳ್ತೀವಿ ಅಂತ ಹೇಳಿರ್ತಕ್ಕಂಥ ಕೇಂದ್ರ ಸರ್ಕಾರ ಕೇವಲ ಸುಳ್ಳನ್ನ ಆಡ್ತಾ ಇದೆ ಅನ್ನುವಂತ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಕೂಡ ಬೆಳೆದಂತ ಬೆಳೆಗಳಿಗೆ, ಅಂದ್ರೆ ರೈತರು ಬೆಳೆದಂತ ಬೆಳೆಗಳಿಗೆ ಇವತ್ತು ಬೆಂಬಲ ಬೆಲೆಯನ್ನು ಕೂಡ ಕೊಡಕ್ಕಾಗ್ತಾ ಇಲ್ಲ ಅನ್ನುವಂತ ಆಕ್ರೋಶದಿಂದ ಏನು ರೈತ ಮುಖಂಡರು ಮತ್ತು ರೈತ ಸದಸ್ಯರು ಇವತ್ತು ಹೊಸಪೇಟೆಯ ಜಿಲ್ಲಾ ಕೇಂದ್ರದ ಪುನೀತ್ ರಾಜ್ಕುಮಾರ್ ಸರ್ಕಲ್ ಬಳಿ ಈರುಳ್ಳಿಯನ್ನ ರಸ್ತೆಗೆ ಚೆಲ್ಬಿಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಈ ಸರ್ಕಾರ ರೈತ ವಿರೋಧಿ ಸರ್ಕಾರ, ರೈತರಿಗೆ ಎಳ್ಳಷ್ಟು ಕೂಡ ಯಾವುದೇ ರೀತಿಯಾದಂತ ಈ ಸರ್ಕಾರದಿಂದ ಉಪಯೋಗ ಇಲ್ಲ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇರ್ತಕ್ಕಂಥದ್ದು ಸಾಹಿಲ್.
ಎಸ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಹಿರೇಮಠ್. ಇದು ರೈತರ ಆಕ್ರೋಶಕ್ಕೆ ಸಂಬಂಧಪಟ್ಟ ಹಾಗಿರೋ ಮಾತುಗಳು. ಎಸ್, ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ವಿರುದ್ಧ aap ಪಕ್ಷದಿಂದ ಗಂಭೀರವಾದ ಆರೋಪ. ಕೋವಿಡ್ ಭ್ರಷ್ಟ ಎಂದು aap ಮುಖಂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಕ್ಕಂತಹದ್ದು. ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ವಿರುದ್ಧ aap ಪಕ್ಷ ತಿರುಗಿ ಬಿದ್ದಿದೆ. ಕೋವಿಡ್ ಸಮಯದಲ್ಲಿ ಸುಧಾಕರ್ ಭ್ರಷ್ಟಾಚಾರ ಎಸಗಿದ್ದಾರೆ. ಲಸಿಕೆ ವಿತರಣೆ, ಬೆಡ್ ಅಲಾಟ್ ಮಾಡಿರೋದ್ರಲ್ಲೂ ಕೂಡ ಕಮಿಷನ್ ವಂಚನೆ ಇದೆ. ಆರೋಗ್ಯ ಇಲಾಖೆಯಲ್ಲಿ ಯಂತ್ರಗಳ ಖರೀದಿಯಲ್ಲೂ ಕೂಡ ದೊಡ್ಡ ಮಟ್ಟದ ಗೋಲ್ಮಾಲ್ ನಡೆಸಿದ್ದಾರೆ ಎನ್ನುವಂತಹ ಗಂಭೀರ ಆರೋಪ ಇದು. ದಾಖಲೆ ಸಮೇತ ಭ್ರಷ್ಟಾಚಾರ ಬಿಡಿಸಿಟ್ಟ ಆಮ್ ಆದ್ಮಿ ಮುಖಂಡರು ಸಿಂಗಲ್ ಬೆಡ್ ಅಲ್ಲಿ ಟೆಂಡರ್ ನೀಡಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ. ಈ ಹಿಂದೆ ಅವರ bjp ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಬಹುದೊಡ್ಡ ಹಗರಣ ಭಾರಿ ಸದ್ದಾಗಿತ್ತಿದ್ದು. ಈಗ ಆಮ್ ಆದ್ಮಿ ಪಕ್ಷ ಮೊದಲ ಬಾರಿ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಚಿಕ್ಕಬಳ್ಳಾಪುರದಲ್ಲಿ ತಿರುಗಿ ಬಿದ್ದಿದ್ದಾರೆ. ಈ ಹಿಂದೆಯೂ ಕೂಡ ಸಾಕಷ್ಟು ಪಕ್ಷ ಅವರ ಮೇಲೆ ಆರೋಪವನ್ನ ಬಹಳಷ್ಟು ಗಂಭೀರವಾಗಿ ಹಾಕಿತ್ತು. ಆದ್ರೆ ಆಮ್ ಆದ್ಮಿ ಪಾರ್ಟಿ ಇಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದ್ರೆ ಎಲೆಕ್ಷನ್ ಹೊಸ್ತಿಲಲ್ಲಿ ಇದು ಒಂಥರ ಏನು ಡಾಕ್ಟರ್ ಕೆ ಸುಧಾಕರ್ಗೆ ಶಾಕ್ ನೀಡಿರ್ತಕ್ಕಂತಹದ್ದು. ಭ್ರಷ್ಟಾಚಾರ ಬಿಡಿಸಿಟ್ಟ ಆಮ್ ಆದ್ಮಿ ಮುಖಂಡರು. ಎಸ್, ದಾಖಲೆ ಸಮೇತ ನೀವು ದೃಶ್ಯವನ್ನ ಗಮನಿಸ್ತಾ ಇದ್ದೀರಲ್ಲ, ಇಲ್ಲಿ ಆಮ್ ಆದ್ಮಿ ಪಕ್ಷದ ಮುಖಂಡರುಗಳು ದಾಖಲೆ ಪತ್ರವನ್ನ ಕೈಯಲ್ಲಿ ಹಿಡ್ಕೊಂಡು ಸುಧಾಕರ್ ದಾಖಲೆಗಳನ್ನ ಅವರು ಏನು ಖಂಡಿಸ್ತಾ ಇದ್ದಾರೆ.
ಸಮನ್ವಯ ಸಭೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಬಹುಶಃ ಮೊದಲ ಬಾರಿಗೆ ಏನು ಆಮ್ ಆದ್ಮಿ ಪಕ್ಷ ಈ ಒಂದು ಆರೋಪವನ್ನ ಸುಧಾಕರ್ ವಿರುದ್ಧ ಗಂಭೀರವಾಗಿ ಮಾಡ್ತಾ ಇರ್ತಕ್ಕಂತಹದ್ದು ಏನಿದೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಚಂದ್ರಶೇಖರ್?
ಸಾಹಿಲ್, ಹೇಳ್ಬೇಕಂತಂದ್ರೆ ಏನು ಈಗಾಗಲೇ ಆಡಳಿತಾರೂಢ ಸರ್ಕಾರದಲ್ಲಿದ್ದಂತ ಸಂದರ್ಭದಲ್ಲಿ, bjp ಸರ್ಕಾರದಲ್ಲಿ ನಡೆದಿರ್ತಕ್ಕಂಥ ಕೋವಿಡ್ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರಗಳ ಬಗ್ಗೆ ಈಗಾಗಲೇ ಬಹಳಷ್ಟು ವ್ಯಾಪಕವಾದಂತಹ ಟೀಕೆ ಟಿಪ್ಪಣಿಗಳು ಬಂದಿದೆ ಮತ್ತು ವ್ಯಾಪಕವಾದ ದೂರುಗಳು ಕೂಡ ದಾಖಲಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ ನ್ಯಾಯಾಂಗ ತನಿಖೆಗೆ ಆದೇಶ ಕೂಡ ಮಾಡಿದೆ. ಇದೆಲ್ಲದರ ಬೆನ್ನ ಹಿಂದೆ ಇವತ್ತು ಏನು ಚುನಾವಣಾ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಬಹಿರಂಗವಾಗಿ ವೇದಿಕೆಗೆ ಬಂದು ಈಗಾಗಲೇ ಸಂಪೂರ್ಣವಾದಂತಹ ದಾಖಲೆಗಳನ್ನ ಎತ್ಕೊಂಡು ದಾಖಲೆಗಳ ಮುಖಾಂತರ ಸುಧಾಕರ್ ಮಾಡಿರ್ತಕ್ಕಂತಹ ಭ್ರಷ್ಟಾಚಾರವನ್ನ ಬಯಲಿಗೆಳೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತದಾರರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅವರು ಕೊಟ್ಟಿರ್ತಕ್ಕಂಥ ಪ್ರಮುಖವಾದ ದಾಖಲೆಗಳಲ್ಲಿ ನಾವು ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ ಅನ್ನೋದನ್ನ ಆಮ್ ಆದ್ಮಿ ಪಕ್ಷ ನೇರವಾಗಿ ದೂರ್ತಾ ಇದೆ. ಯಂತ್ರೋಪಕರಣ ಖರೀದಿಯಿಂದ ಹಿಡಿದು ಏನು ನ್ಯಾಪ್ಕಿನ್ಸ್ ಇಂದ ಹಿಡಿದು ಏನು ಮಾಸ್ಕ್ ಇಂದ ಹಿಡಿದು ಮತ್ತು ಏನೆಲ್ಲ ಏನು ಅದಕ್ಕೆ ವ್ಯಾಕ್ಸಿನೇಷನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ವ್ಯವಹಾರಗಳಲ್ಲೂ ಕೂಡ ಕಿಕ್ ಬ್ಯಾಕ್ ಅನ್ನ ಪಡೆಯಲಾಗಿದೆ ಅಂತಕ್ಕಂಥ ಆರೋಪವನ್ನ ನೇರವಾಗಿ ಮಾಡಿದ್ದಾರೆ. ಅದಕ್ಕೆ ಬೇಕಾದಂತಹ ಒಂದು ದಾಖಲೆಗಳನ್ನ ಕೂಡ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಹೇಳ್ಬೇಕು ಅಂತಂದ್ರೆ ಕೋವಿಡ್ ಸಂದರ್ಭದಲ್ಲಿ ನೇರವಾದಂತಹ ಟೆಂಡರ್ ಅನ್ನ ಕರೆದು ಏಕೈಕ ಟೆಂಡರ್ ಅಂದ್ರೆ ಸಿಂಗಲ್ ಟೆಂಡರ್ ಅನ್ನ ಕರೆದು ಕೊಟ್ಟಿರ್ತಕ್ಕಂಥದ್ದು ಬಹಳಷ್ಟು ದೊಡ್ಡ ವ್ಯಾಪಕವಾದಂತಹ ಭ್ರಷ್ಟಾಚಾರ ಅಂತಕ್ಕಂಥದ್ದು ನೇರವಾದ ಆರೋಪವಾಗಿದೆ. ಅಂದ್ರೆ ಒಂದು ಯಂತ್ರದ ಖರೀದಿಗೆ ಕನಿಷ್ಠ ಪಕ್ಷ 3 ಟೆಂಡರ್ಗಳಾದ್ರೂ ಬರಲೇಬೇಕು. ಆ 3 ಟೆಂಡರ್ಗಳಲ್ಲಿ ಯಾರು ಕನಿಷ್ಠ ದರವನ್ನ ಮೆನ್ಷನ್ ಮಾಡಿರ್ತಾರೆ ಅವರ ಮುಖಾಂತರ ಟೆಂಡರ್ ಅನ್ನ ಕೊಡಬೇಕಾಗಿತ್ತು. ಆದ್ರೆ ಸಿಂಗಲ್ ಟೆಂಡರ್ ಮುಖಾಂತರ ಬಹಳಷ್ಟು ವ್ಯಾಪಕವಾದಂತಹ ಭ್ರಷ್ಟಾಚಾರವನ್ನು ಎಸಗಿ ಕಿಕ್ ಬ್ಯಾಕ್ ಅನ್ನ ಪಡೆಯಲಾಗಿದೆ ಅಂತಕ್ಕಂಥದ್ದು.
Yes ಓಕೆ ಚಂದ್ರಶೇಖರ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಇದು.
ಮಾಧ್ಯಮ ಸ್ನೇಹಿತರಿಗೆ, ಕೋವಿಡ್ ಟೈಮಲ್ಲಿ ಈ ಮೊದಲನೇ ಅಲೆ ಮತ್ತು ಎರಡನೇ ಅಲೆ ಸಮಯದಲ್ಲಿ ಇಡೀ ರಾಜ್ಯಾದ್ಯಂತ ಎಷ್ಟು ದೊಡ್ಡ ಹಗರಣಗಳಾಗ್ತಾ ಇತ್ತು ಅಂತ ಹೇಳಿ, ಅದು ನಮ್ಮ ಲಸಿಕೆಗಳ ಒಂದು ಪೂರೈಕೆ ಆಗಿರ್ಬೋದು, ಅಥವಾ ಈ ಬೆಡ್ಗಳನ್ನ ಅಲಾಟ್ ಮಾಡೋದಾಗಿರ್ಲಿ, ಅಥವಾ ಈ BIECಯಲ್ಲಿ ಬೆಡ್ ನಾವು 10,000 ಬೆಡ್ಡಿಂದ ನಾವು ಹಾಸ್ಪಿಟ್ಲ್ ಕಟ್ತೀವಿ ಅನ್ನೋದಾಗಿರ್ಲಿ, ಈ ಥರ ಸುಮಾರು ಸ್ಕ್ಯಾಮ್ಗಳನ್ನ ನಾವು ನೋಡಿದ್ವಿ. ಆದರೆ ನಮ್ಮ ಹತ್ರ ಒಂದು ದಾಖಲೆಗಳು ಏನು ಸಿಕ್ತು ಅಂದರೆ, ಯಾವ ಥರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡವರಿಗೆ ಅಂತ ಹೇಳಿ ಈ ಬಯೋಕೆಮಿಸ್ಟ್ರಿ ಮತ್ತು ಹೆಮಟಾಲಜಿ ಅಂದರೆ ಈ ಬ್ಲಡ್ ಟೆಸ್ಟು ಮತ್ತು ಬೇರೆ ಬೇರೆ ಟೆಸ್ಟ್ಗಳನ್ನ ಮಾಡೋ ಮೆಷಿನ್ಗಳನ್ನ ತಗೊಳ್ಳೋದಕ್ಕೆ ಯಾವ ಥರ ಒಂದು ಹಗರಣ ಮಾಡಿದ್ರು ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇದೆ. ಆ ಮಾಹಿತಿಯನ್ನ ನಾವು ತೋರಿಸೋದಕ್ಕೋಸ್ಕರ ಇವತ್ತು, ಅಂದ್ರೆ ಆ ಒಂದು ಸ್ಕ್ಯಾಮನ್ನ ಎಕ್ಸ್ಪೋಸ್ ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ. ಕರ್ನಾಟಕದಲ್ಲಿ ಯಾವ ತರ ಟೆಂಡರ್ ಪ್ರಕ್ರಿಯೆ ನಡೀತು ಅಂತ ಕರ್ನಾಟಕದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಸಿಂಗಲ್ ಬಿಡ್ ಕೊಡೋ ಹಾಗೇ ಇಲ್ಲ. ಎಷ್ಟು ಇವರು ಆ ಒಂದು ಈ ಟೆಂಡರ್ ಕರೆಯಕ್ಕಿಂತ ಮುಂಚೆ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ ಅಂತ ಹೇಳಿ ಅದನ್ನ ಕಾಂಪ್ಲಿಕೇಟ್ ಮಾಡಿ ಬೇರೆಯವರು ಬರ್ದೇ ರೀತಿ ಮಾಡಿ ಇದೊಂದೇ ಕಂಪನಿಗೆ ಸಿಗಬೇಕು ಅನ್ನೋ ತರ ಇವರು ಕೆಲಸ ಮಾಡಿ ಸಿಂಗಲ್ ಬಿಡ್ ಅಲ್ಲಿ ಟೆಂಡರ್ಗಳನ್ನ ಕೊಟ್ಟಿದ್ದಾರೆ.
ಇವತ್ತು ಎರಡೂ ಪಕ್ಷದ ಸದಸ್ಯರುಗಳು, ಕಾರ್ಯಕರ್ತರು.
ಅದು ಹೇಗೆ same company same equipment Kerala ರಾಜ್ಯದಲ್ಲಿ ಅರ್ಧಕ್ಕಿಂತ ಕಮ್ಮಿಯಲ್ಲಿ ಕೊಡ್ತಾರೆ, ಇಲ್ಲಿ ನೋಡಿದ್ರೆ ಡಬಲ್ ರೇಟಲ್ಲಿ ಇಲ್ಲಿ ಕೊಡ್ತಾರೆ. ಸೊ ಈ ತರ ನಾವು ಸುಮಾರು ಎಕ್ವಿಪ್ಮೆಂಟ್ಗಳನ್ನ ನೋಡಿದೀವಿ. ಸುಮಾರು ನಮ್ಮ ಕಣ್ಣಿಗೆ ಬಿದ್ದ ಹಾಗೇನೆ ಸುಮಾರು ಒಂದು 60ರಿಂದ 70 ಕೋಟಿಯಷ್ಟು ಹಗರಣ ಬರೀ ಈ ಒಂದು ಬ್ಲಡ್ ಟೆಸ್ಟ್ ಮತ್ತೆ ಬೇರೆ ಬೇರೆ ಟೆಸ್ಟ್ಗಳನ್ನ ಮಾಡೋ ಉಪಕರಣಗಳಲ್ಲಿ ಹಗರಣನ ಡಾಕ್ಟರ್ ಸುಧಾಕರ್ ಅವರು ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಒಂದು ಚಿಕ್ಕ ಮಾಹಿತಿಯನ್ನ ನಿಮ್ಗೆ ಹೇಳ್ತೀನಿ. ಇದು ನೋಡಿ, ಇದು 3 parts haematology cell centre ಅಂತ ಹೇಳ್ತಾರೆ. 1195 ಸಂಖ್ಯೆಯನ್ನ ಖರೀದಿ ಮಾಡಿದಾರೆ ಅಂತ ಹೇಳಿ ಇದನ್ನ ದೆಹಲಿ ಸರ್ಕಾರ ಏನು 1,80,000ಕ್ಕೆ ಖರೀದಿ ಮಾಡಿದ್ದಾರೆ. ಆದ್ರೆ ಕರ್ನಾಟಕದ ಸರ್ಕಾರಕ್ಕೆ 2,96,000ಕ್ಕೆ ಕೊಟ್ಟಿದ್ದಾರೆ. ಸೇಮ್, ಮತ್ತೆ ಏನೂ ಬೇರೆ ಇಲ್ಲ. ಬರೀ ಇದು ಒಂದೇ ಇಕ್ವಿಪ್ಮೆಂಟ್ ಅಲ್ಲಿ ಸುಮಾರು ಒಂದು 20 ಕೋಟಿಯಷ್ಟು ಬರೀ ಒಂದು ಇಕ್ವಿಪ್ಮೆಂಟ್ ಅಲ್ಲಿ ಹಗರಣ ಮಾಡಿದ್ದಾರೆ. ಅದೇ ರೀತಿ 5 part haematology cell centre ಅಂತ ಇದನ್ನು ಅಷ್ಟೇ ಒಂದು ಬ್ಲಡ್ ಟೆಸ್ಟ್ ಮಾಡೋದ್ರಲ್ಲಿ ಅದು 165 ನಂಬರ್ನ ಖರೀದಿ.
ಇವಿಷ್ಟು ಈ ಹೊತ್ತಿನ ಸುದ್ದಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.
ಸೊ ಇವತ್ತು ಒಂದು ಹೊಸ ಎಲೆಕ್ಟ್ರಿಕ್ ವೆಹಿಕಲ್ ನಮ್ಮ ಮಾರ್ಕೆಟಿಗೆ ಲಾಂಚ್ ಆಗಿದೆ. S Mobility EV scooter centre ಅಲ್ಲಿ ಇದ್ದೀವಿ.